ಎರಡ್ ಸಾವಿರದ ಇಪ್ಪತ್ತೈದು ನ್ಯೂ ಇಯರ್ನ welcome ಮಾಡೋದಕ್ಕೆ ಇನ್ನು ಮೂರು ದಿನ ಅಷ್ಟೇ ಬಾಕಿ ಇದೆ. ಸಿಲಿಕಾನ್ ಸಿಟಿ ಬೆಂಗಳೂರು ಕೂಡ new year celebration ಗೆ ಸಜ್ಜಾಗಿದೆ. ಈ ಬಾರಿ new year ವೇಳೆ ಪೊಲೀಸರು ಎಲ್ಲೆಡೆ ಹದ್ದಿನ ಕಣ್ಣಿಡ್ತಿದ್ದು, ಪೋಲಿ ಆಟ ಆಡಿದ್ರೆ ಜೈಲೂಟ ಫಿಕ್ಸ್ ಅಂತ ಖಾಕಿ ಪಡೆ ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಹಾಗಾದ್ರೆ police ಬಂದೋಬಸ್ತ್ ಹೇಗಿರುತ್ತೆ ಅಂತೀರಾ? ಈ ಸ್ಟೋರಿ ನೋಡಿ. new year ಆಟಾಟೋಪಕ್ಕೆ ಖಾಕಿ ಖಡಕ್ ವಾರ್ನಿಂಗ್. ಚುಡಾಯಿಸಿ ಪೋಲಿ ಆಟ ಆಡಿದ್ರೆ ಜೈಲೂಟ ಫಿಕ್ಸ್. ಎರಡ್ ಸಾವಿರದ ಇಪ್ಪತ್ತೈದರ ಹೊಸ ವರ್ಷವನ್ನ ಬರಮಾಡಿಕೊಳ್ಳಲು ಸಿಲಿಕಾನ್ ಸಿಟಿ ಬೆಂಗಳೂರು ಸಜ್ಜಾಗಿದೆ. ನಗರದ new year ಹಾಟ್ಸ್ಪಾಟ್ಗಳಾದ ಎಂಜಿ ರಸ್ತೆ, ಬ್ರಿಗೇಡ್ ರಸ್ತೆ, ಚರ್ಚ್ ಸ್ಟ್ರೀಟ್, ಕೋರಮಂಗಲ ಮತ್ತು ಇಂದಿರಾನಗರ ಏರಿಯಾಗಳು ನವ ವಧುವಿನಂತೆ ಸಿಂಗಾರಗೊಂಡಿವೆ. ಈ ನಡುವೆ ಖಾಕಿ ಪಡೆ ಕೂಡ ಸಖತ್ ತಯಾರಿ ನಡೆಸಿದ್ದು, new year celebration ವೇಳೆ ಎಲ್ಲೆಡೆ ಹದ್ದಿನ ಕಣ್ಣಿಡಲು ಪ್ಲಾನ್ ರೂಪಿಸಿದ್ದಾರೆ. ಭದ್ರತೆ ಸಲುವಾಗಿ ಬ್ರಿಗೇಡ್ ರಸ್ತೆ, ಎಂಜಿ ರಸ್ತೆ, ಚರ್ಚ್ ಸ್ಟ್ರೀಟ್ನಲ್ಲಿ ಐದು ಡಿಸಿಪಿ, ಹದಿನೆಂಟು ಎಸಿಪಿ, ನಲವತ್ತೊಂದು police ಇನ್ಸ್ಪೆಕ್ಟರ್ ಸೇರಿದಂತೆ ಎರಡು ಸಾವಿರದ ಐನೂರ ಎಪ್ಪತ್ತೆರಡು ಪೊಲೀಸರನ್ನ ನಿಯೋಜನೆ ಮಾಡಲು ಮುಂದಾಗಿದ್ದಾರೆ. ಉಳಿದಂತೆ ನಗರದಾದ್ಯಂತ ಇಬ್ಬರು ಹೆಚ್ಚುವರಿ police ಆಯುಕ್ತರು, ಓರ್ವ ಜಂಟಿ police ಆಯುಕ್ತ, ಹದಿನೈದು ಡಿಸಿಪಿ, ನಲವತ್ನಾಲ್ಕು ಎಸಿಪಿಗಳು, ನೂರ ಮೂವತ್ತೈದು ಇನ್ಸ್ಪೆಕ್ಟರ್ಗಳು ಸೇರಿದಂತೆ ಹನ್ನೊಂದು ಸಾವಿರದ ಎಂಟುನೂರ ಮೂವತ್ತು police ಸಿಬ್ಬಂದಿ ನಿಯೋಜನೆ ಮಾಡಲಾಗಿದೆ. ರಾತ್ರಿ ಒಂದು ಗಂಟೆವರೆಗೆ new year ಆಚರಣೆಗೆ ಪೊಲೀಸರು ಗ್ರೀನ್ ಸಿಗ್ನಲ್ ನೀಡಿದ್ದಾರೆ. ಇದಲ್ಲದೆ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಲಾಗಿದ್ದು, ಮಹಿಳೆಯರ ಸುರಕ್ಷತೆ ಸಲುವಾಗಿ ಹೆಲ್ಪ್ ಲೈನ್ಗಳ ನಿರ್ಮಾಣ, ವಾಚ್ ಟವರ್ ವ್ಯವಸ್ಥೆ ಹಾಗೂ ಸಿಸಿ ಕ್ಯಾಮೆರಾ ಮೂಲಕ ಹೆಚ್ಚಿನ ನಿಗಾ ವಹಿಸಲು ಮುಂದಾಗಿದ್ದಾರೆ. ಹಾಗೂ ಬ್ರಿಗೇಡ್ ರಸ್ತೆ, ಪಬ್ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಫೇಸ್ ಮಾಸ್ಕ್ ಧರಿಸಿ ಬರೋದನ್ನ ಸಂಪೂರ್ಣ ನಿಷೇಧಿಸಲಾಗಿದೆ. ಜನಜಂಗುಳಿಯಲ್ಲಿ ಚುಡಾಯಿಸೋದು, ಪೋಲಿ ಆಟಗಳನ್ನ ಆಡಿದ್ರೆ ಬಂಧಿಸಿ ಜೈಲಿಗಟ್ಟಲು ಖಡಕ್ ಸೂಚನೆ ನೀಡಲಾಗಿದೆ. ಇನ್ನು new year ವೇಳೆ ಎಂಜಿ ರಸ್ತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಲಿದ್ದು, ವಾಹನ ಸಂಚಾರವನ್ನ ನಿರ್ಬಂಧಿಸಲು ಸಂಚಾರ ಪೊಲೀಸರು ಮುಂದಾಗಿದ್ದಾರೆ. ಡಿಸೆಂಬರ್ ಮೂವತ್ತೊಂದು ರಾತ್ರಿ ಎಂಟು ಗಂಟೆಯಿಂದ ಜನವರಿ ಒಂದರ ಬೆಳಗ್ಗೆವರೆಗೆ ಎಂಜಿ ರಸ್ತೆಯಿಂದ ಅನಿಲ್ ಕುಂಬ್ಳೆ ಸರ್ಕಲ್, ಮೇಯೋ ಹಾಲ್ ಬಳಿಯ ರೆಸಿಡೆನ್ಸಿ ರಸ್ತೆ ಜಂಕ್ಷನ್ವರೆಗೆ ಸಂಚಾರ ನಿಷೇಧಿಸಲಾಗಿದೆ. ಹಾಗೂ ನಗರದ ಎಲ್ಲಾ ಫ್ಲೈಓವರ್ಗಳನ್ನ ಕ್ಲೋಸ್ ಮಾಡಲು ಸೂಚಿಸಲಾಗಿದೆ. ಹಾಗೂ ಕುಡಿದು ವಾಹನ ಚಲಾಯಿಸುವುದು, ಡ್ರ್ಯಾಗ್ ರೇಸ್, ವೇಲಿಂಗ್ ಮೇಲೆ ಹದ್ದಿನ ಕಣ್ಣಿಟ್ಟು ಅಂಥವರ ಲೈಸೆನ್ಸ್ ಸೀಸ್ ಮಾಡಲು ಸೂಚಿಸಲಾಗಿದೆ. ಹೀಗೆ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷವನ್ನ ಯಾವುದೇ ತೊಂದರೆ ಅನಾಹುತಗಳಿಲ್ಲದೆ ಆಚರಿಸಲು police ಇಲಾಖೆ ಒಂದಷ್ಟು ಮುನ್ನೆಚ್ಚರಿಕೆಗಳನ್ನ ಕೈಗೊಂಡಿದ್ದಾರೆ. ಅದಕ್ಕೆ ತಕ್ಕಂತೆ ಸಾರ್ವಜನಿಕರು ಕೂಡ ಸಹಕರಿಸಬೇಕು ಅನ್ನೋದು ಪೊಲೀಸರ ಆಶಯ.